Mysuru ಮಂಗಳೂರಿನಲ್ಲಿ ಶೋ ಮಾಡಿ ಹೋದ ಮೋದಿ ವಿರುದ್ಧ ಇಡೀ Congress ಬಳಗವೇ ತಿರುಗಿ ಬಿದ್ದಿದೆ. ನ್ಯಾಯ ಕೇಳಿದ್ದಕ್ಕೆ ದೇಶದ್ರೋಹದ ಪಟ್ಟ ಕಟ್ತೀರಾ, ನಾನು ನ್ಯಾಯ ಕೇಳೋದನ್ನ ಬಿಡೋದಿಲ್ಲ ಅಂತ ಡಿಕೆ ಸುರೇಶ್ ಗುಡುಗಿದ್ದಾರೆ. ರೈತರ ಸಮಸ್ಯೆ ಕೇಳದೆ ಪೊಳ್ಳು ಭಾಷಣ ಹೊಡೆದ್ರೆ ಕೇಳೋರು ಯಾರು ಇಲ್ಲಿ ಅಂತ ದೇಶಪಾಂಡೆ ಉರಿದು ಬಿದ್ರೆ ಮೋದಿನೇ ಗ್ಯಾರಂಟಿ ಅಂತಿರೋ ಬಿಜೆಪಿ ವಿರುದ್ಧ ಸಂತೋಷ್ ಲಾಡ್ ಮುಗಿಬಿದ್ದಿದ್ದಾರೆ. ಇನ್ನು ಎಂ ಬಿ ಪಾಟೀಲ್ ಕೂಡ ಮೋದಿ ಅವರನ್ನೇ ಟಾರ್ಗೆಟ್ ಮಾಡಿದ್ದು, ಹತ್ತು ವರ್ಷಗಳಿಂದ ಅಚ್ಚೆ ದಿನ ಬರಲೇ ಇಲ್ಲ, ಆದರೆ ರಾಜ್ಯದಲ್ಲಿ Congress ಬಂದ ಆರು ತಿಂಗಳಿಗೆ ಮಹಿಳೆಯರ ಬಾಳು ಬಂಗಾರವಾಗಿದೆ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಬೆಲೆ ಏರಿಕೆಯನ್ನ ತಡಿತೇನೆ ಅಂತ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ರು. ಸಾರಿ ಸಾರಿ ಹತ್ತಾರು ನೂರಾರು ಭಾಷಣಗಳಲ್ಲಿ ಹೇಳಿದ್ರು. ಆದರೆ ಇವತ್ತು ಬೆಲೆ ಏರಿಕೆ ಬಗ್ಗೆ ಅವರು ಮಾತನಾಡ್ತಾ ಇಲ್ಲ. ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳಿದ್ರು. ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಇಡೀ ದೇಶ ಕಂಗಾಲಾಗಿದೆ. ಯುವಕರು ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ.
ಬಿಜೆಪಿ ಆಡಳಿತ ಸರ್ಕಾರದಲ್ಲಿ ಯಾವುದೂ ಇಲ್ಲ. ಈಗ ಪ್ರಧಾನಮಂತ್ರಿಗಳು ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಚುನಾವಣೆ ಬಂದಾಗ ಸ್ವಲ್ಪ ಭಯ ಆಗಿದೆ ಅವರು. Is bar ಚಾರ್ ಪಾರ್, is bar ಚಾರ್ ಸೋ ಪಾರ್ ಅಂತ ಹೇಳ್ತಾರೆ.
ಇನ್ನೊಂದೇನಾಗಿದೆ, ಹತ್ತು ವರ್ಷ ನರೇಂದ್ರ ಮೋದಿಯವರ ಏನು ಆಶ್ವಾಸನೆಗಳಿತ್ತು, ಅಚ್ಚೇ ದಿನ ಬರ್ತವೆ, ಒಳ್ಳೆ ದಿನಗಳು ಬರ್ತವೆ, ಈ ಪೆಟ್ರೋಲು, ಡೀಸೆಲು, ಗ್ಯಾಸ್ ಸಿಲಿಂಡರು ಎಲ್ಲವೂ ಕೂಡ ತುಟ್ಟಿಯಾಗಿದ್ದಾವೆ, ಅಚ್ಚೇ ದಿನ ಬರಲಿಲ್ಲ. ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಉದ್ಯೋಗ ಸೃಷ್ಟಿ ಆಗಿಲ್ಲ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತೇಳಿ ಅದು ಕೂಡ ಆಗಿಲ್ಲ.
Congress ನಾಯಕರಿಂದ ಟಾರ್ಗೆಟ್ ನರೇಂದ್ರ ಮೋದಿ. ಗ್ಯಾರಂಟಿ ಕೆಣಕಿದ ಬಿಜೆಪಿಗರಿಗೆ ಗ್ಯಾರಂಟಿ ಮೂಲಕ ಉತ್ತರ. ಮೋದಿ mysuru ಮಂಗಳೂರಿಗೆ ಬಂದು ಹೋದ್ಮೇಲೆ Congress ಮೈ ಕೊಡವಿ ನಿಂತಿದೆ. ತುಕುಡೆ ತುಕುಡೆ ಗ್ಯಾಂಗ್ ಪದ ಬಳಸಿದ ಮೋದಿ ಮೇಲೆ ಮಿನಿಸ್ಟರ್ ಆದಿಯಾಗಿ ಎಲ್ಲರೂ ಮುಗಿಬಿದ್ದಿದ್ದಾರೆ. ಡಿಕೆ ಸುರೇಶ್ ಟಾರ್ಗೆಟ್ ಮಾಡಿ ಹೇಳಿಕೆ ಕೊಟ್ಟಿದ್ದ ಮೋದಿಗೆ ಡಿಕೆ ಸುರೇಶ್ ರಿಪ್ಲೈ ಕೊಟ್ಟಿದ್ದಾರೆ. ಅನುದಾನ ತಾರತಮ್ಯ ಮಾಡಿದ್ದನ್ನ ಕೇಳಿದ್ದೇ ತಪ್ಪ, ರಾಜ್ಯಕ್ಕೆ ಆದ ಅನ್ಯಾಯ ಕೇಳಿದ್ರೆ ನಾವು ದೇಶದ್ರೋಹಿಗಳ, ಏನಾದ್ರೂ ಪರವಾಗಿಲ್ಲ, ರಾಜ್ಯಕ್ಕಾಗಿರುವ ಅನ್ಯಾಯ ಕೇಳಿ ಕೇಳ್ತೀವಿ ಅಂತ ಮೋದಿ ವಿರುದ್ಧ ಡಿಕೆ ಸುರೇಶ್ ಗುಡುಗಿದ್ದಾರೆ.
ಬೆಂಗಳೂರಿಗೆ ಅನ್ಯಾಯ ಮಾಡ್ತಾ ಇದೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತಕ್ಕಂಥ ಒಂದು ವಿಚಾರವನ್ನ ಇವತ್ತು ನಾನು ಹೇಳಿದ್ದೇನೆ. ಈ ಮಾತಿನಿಂದ ಅವರಿಗೆ ಅವರು ಕೂಡ ಎರಡ್ ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರಾಡಿದ ಮಾತುಗಳು ದೇಶ ಪ್ರೇಮ, ನಾನು ಆಡಿದ ಮಾತು ದೇಶ ವಿರೋಧಿ. ಈ ರೀತಿಯಾದಂತಹ ಹೇಳಿಕೆಗಳು ಎಷ್ಟು ಸರಿ ಅಂತಕ್ಕಂಥದ್ದು ಇವತ್ತು ನನ್ನ ಕನ್ನಡಿಗರ ಕನ್ನಡಿಗರ ಭವಿಷ್ಯ, ಯುವಕರ ಭವಿಷ್ಯದ ದೃಷ್ಟಿಯಿಂದ ನಾನು ಈ ಧ್ವನಿಯನ್ನ ಎತ್ತಿದ್ದೇನೆ.
ಇನ್ನು ಗ್ಯಾರಂಟಿಗಳ ಟೀಕೆಗೆ ಕೈ ಹಾಕಿದ್ದ ಬಿಜೆಪಿಗೂ ಕೈ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ. ಮೋದಿ ಮೈಸೂರಿಗೂ ಹೋದ್ರು, ಯಾಕೆ ಮಂಡ್ಯದ ರೈತರ ಸಮಸ್ಯೆ ಕೇಳಲಿಲ್ಲ ಅಂತ ಹಿರಿಯ ನಾಯಕ ದೇಶಪಾಂಡೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರುವ ತೆರಿಗೆ ಹಣವನ್ನ ಕೊಟ್ಟಿಲ್ಲ, ಬರಗಾಲ ಬಂದಿದ್ರೂ ರೈತರಿಗಾಗಿ ಕೇಂದ್ರ ಒಂದು ಪೈಸೆ ಕೊಟ್ಟಿಲ್ಲ. ಎನ್ಡಿಎ is bar ಚಾರ್ ಸೋಪಾರ್ ಎಂದು ದೇಶಪಾಂಡೆ ಟೀಕಿಸಿದ್ದಾರೆ.
ಮೊದಲು ನೀವು ಹತ್ತು ವರ್ಷದಲ್ಲಿ ಮಾಡಿರುವ ಕೆಲಸ ಕೇಳಿ ಅಂತ ಸಚಿವ ಸಂತೋಷ್ ಲಾಡ್ ಮೋದಿ ಟಾರ್ಗೆಟ್ ಮಾಡಿದ್ದಾರೆ. ಬಿಜೆಪಿನವರು ಪಕ್ಷದ ಚಿಹ್ನೆಯನ್ನೇ ಮರೆತು ಮೋದಿ ಜಪ ಮಾಡ್ತಿದ್ದಾರೆ ಅಂತ ಲಾಡ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಮಾತನಾಡಿದ M B Patil, Narendra Modi ninety nine percent troll ಆಗ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ತುಂಬಾ ಮೋದಿಯೇ ಟ್ರೋಲ್. ಬಿಜೆಪಿ ಚಾರ್ ಸೌ ಪಾರಲ್ಲ, ದೋ ಸೌ ಪಾರ್ ಆಗುವುದು ಕಷ್ಟ ಅಂತ ಎಂಬಿ ಪಾಟೀಲ್ ಭವಿಷ್ಯ ನುಡಿದಿದ್ದಾರೆ.
ಮಂಡ್ಯ ಹೋಗಿದ್ರು, ಅಲ್ಲಿ ರೈತರು ಬಹಳ, ರೈತರು ನಮ್ಮ ಸಮಸ್ಯೆ ಬಗ್ಗೆ ಕೇಳಿದ್ರು, ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಇದರ ಹಿಂದೆ ಬಂದು ಒಂದು ತಿಂಗಳ ಹಿಂದೆ ಹರಿಯಾಣ ಪಂಜಾಬ್ ರೈತರು ಭಾಳ ದೊಡ್ಡ ಹೋರಾಟ ಮಾಡಿದ್ರು. ಅವ್ರು ದಿಲ್ಲಿ ಒಳಗೆ ಬರ್ಲಿಕ್ಕೆ ಹೋಗಲಿಲ್ಲ. ಅವರು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೇಳ್ತಿದ್ರು, minimum support price M S P ಮಾತಾಡಿದ್ರು. ಎಂ ಎಸ್ ಪಿ ಬಗ್ಗೆ ಕಾನೂನು ಮಾಡಿದೆ ಅಂತ ಕಾನೂನು ಮಾಡ್ಲಿಕ್ಕೆ ಒಪ್ಕೊಂಡಿಲ್ಲ.
You should speak about last ten years, what is the progress, what is the development, G D P, ಬಡತನ ನಿರ್ಮೂಲನೆ ಎಷ್ಟಾಗಿದೆ, ಸಾರ್ವಜನಿಕರಿಗೆ ರೈತರಿಗೆ ಎಷ್ಟು ಅನುಕೂಲ ಆಗಿದೆ. ರೈ ನೀವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತನಾಡಬೇಕು, ದೇಶದ ವಹಿವಾಟುಗಳ ಬಗ್ಗೆ ಮಾತನಾಡಬೇಕು, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತನಾಡಬೇಕು. ಅದನ್ನೆಲ್ಲ ಬಿಟ್ಕೊಂಡು ಯಾವ ಸಣ್ಣ ಸಣ್ಣ ವಿಷಯಗಳು ಜನಕ್ಕೆ ಡೈವರ್ಟ್ ಮಾಡ್ತಕ್ಕಂಥದ್ದು ಮಾತಾಡಿದ್ರೆ ಏನು ಅರ್ಥ ಇಲ್ಲ.
ಈಗ ಮೊನ್ನೆ ಎಲೆಕ್ಟ್ರಲ್ ಬಾಂಡ್ಸ್, ಚುನಾವಣಾ ಬಾಂಡ್ ಆದಮೇಲೆ ತಾವು ಸೋಷಿಯಲ್ ಮೀಡಿಯಾ ನೋಡಿದ್ದೀರಿ. ಮೊದಲೇ Congress ನ ಟ್ರೋಲ್ ಮಾಡ್ತಾಯಿದ್ರು, ಈಗ ನೈಂಟಿ ನೈನ್ ಪರ್ಸೆಂಟ್ ಇವತ್ತೊಂದು ದಿವಸ ಟ್ರೋಲ್ ಮಾಡ್ತಾ ಇರುವಂಥದ್ದು ನರೇಂದ್ರ ಮೋದಿ ಅವ್ರನ್ನ. ಯಾವಾಗ ದುಡ್ಡು ಕೊಟ್ಟಿದ್ದಾರೆ ಇವ್ರಿಗೆ ಬಿ ಜೆ ಪಿಗೆ, ಇಲೆಕ್ಟ್ರಲ್ ಬಾಂಡ್ಸ್ ಖರೀದಿ ಮಾಡಿದ್ದಾರೆ ಬಿ ಜೆ ಪಿ ಪರವಾಗಿ, ಅವ್ರ ಮೇಲೆ I T, C B I, E D raid ಆದಮೇಲೆ, ಅವ್ರ ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಹೀಗಾದ್ರೆ ಇದೇನಾಗ್ತದೆ, ಒಂದು ರೀತಿಯಿಂದ ಎಕ್ಸ್ಟೋರ್ಷನ್ ಆಗುತ್ತೆ ಇದು.
ಪ್ರಧಾನಿ ಮೋದಿ ಮತ್ತೆ ಇಪ್ಪತ್ತನೇ ತಾರೀಕು ರಾಜ್ಯಕ್ಕೆ ಬರ್ತಿದ್ದಾರೆ. ಅಷ್ಟರಲ್ಲಿ ಮೋದಿ ರಾಜ್ಯಕ್ಕೆ ತೆರಿಗೆ ಅನ್ಯಾಯ ಮಾಡಿದ್ದಾರೆ ಅನ್ನೋದನ್ನ ರಾಜ್ಯದ ತುಂಬೆಲ್ಲ ಪ್ರಚಾರ ಮಾಡಲು Congress ತಂತ್ರ ಹೂಡಿದೆ. ಇನ್ನು ನಾಳೆ ರಾಹುಲ್ ಗಾಂಧಿ ಕೂಡ ಮಂಡ್ಯ ಮತ್ತೆ ಕೋಲಾರಕ್ಕೆ ಬರಲಿದ್ದು, ರಾಹುಲ್ ಬಾಯಲ್ಲೂ ತೆರಿಗೆ ಅನ್ಯಾಯವನ್ನ ಪ್ರಸ್ತಾಪಿಸಲು Congress ನಿರ್ಧರಿಸಿದೆ. Bureau report, T V five.